ಸಹ ವಿನಯದ ಪ್ರಾರ್ಥನೆಗಳನ್ನು ಸಲ್ಲಿಸಿ
ಸಲ್ಲಿಸಿ
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಯಾರು ಹೇಳ್ತಾರಿಪ್ಪ ಮಾತಾ?
ಇನ್ನ ಟೈಮ್ ಆಗಿಲ್ಲ ಸುಮ್ಕೊಂಡ್ರಿ, ಇನ್ನ ಟೈಮ್ ಭಾಳ ಅದ ಸುಮ್ಕೊಂಡ್ರು.
ದಾಂಧಲಿ ಮಾಡಬೇಡಾಯಿ,
ಬಹುಶಃ ಮುತ್ಯ ಮನ್ಯಾಗ ಮಕ್ಕೊಂಡಂಗ ಕಾಣ್ತಾನ, ಅದಕ್ಕೆ ಆಯದ ದಾಂಧಲಿ ಮಾಡ.
ಮುತ್ತಾಗೆ ಹೇಳ್ತೀನಿ ನೋಡ್ನ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳಿದ್ರಲ್ಲ ಅಮರಣ್ಣ,
ಯಾರು ಹೇಳಿದ್ರಿಪ್ಪ ಮಾತಾ?
ಮರವಿದ್ದು ಫಲವೇನು ನೆರಳಿಲ್ಲ ದನಕ,
ಹೌದು ಹೌದು, ಧನಕ.
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ, ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಾದೇವಿ ಮಾತನ್ನು ಹೇಳೋದ್ರಿಪ್ಪ.
ಹೌದಪ್ಪ ಹೌದು, ಹೇಳಿ. ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಇದೇ ಮಾತು ಯಾಕೆ ಹೇಳಿದ್ರಂತ ಕೇಳಿದ್ರ, ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹಾ ಹೌದು,
ಈಗ ಗಿಡ ನೋಡಕ್ ಬಹಳ ದೊಡ್ಡದೈತಿ,
ಕೈಯಾಗರೆ ಪಾಟಿ ಹಿಡ್ಸಲಾಗೈತಿ,
ಒಂದು ದಿವಸ ಗಿಡದಾಗ ಹೂವಾಗಿಲ್ಲ ಹಣ್ಣಾಗಿಲ್ಲ, ಯಾರಿಗ ಸಹಿತ ನೆರಳು ಕೊಟ್ಟಿಲ್ಲ, ಅಂತ ಗಿಡ ತಗೊಂಡು ಏನ್ ಮಾಡೋದೈತಿ?
ಬಟ್ಟಿಗೆ ಒಂದು ಸಣ್ಣ ಕಡು ಒಲಿ ಹಚ್ಚದೈತಿ.
ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಹೆಂಗ್ರಿಪ್ಪ?
ಆಕಳು ನೋಡಕ್ ಬಹಳ ದೊಡ್ಡದದ,
ಏ ಭಾರಿ ಚಂದ, ಭಾರಿ ಉದ್ದ, ಭಾರಿ ಅಗಲ.
ಖಿಲಾರಿ ಐತಿ, ಕೋಡು ನೋಡು ಸುದ್ದದವು, ಬಾಲು ನೋಡು ಸುದ್ದದವು, ಕಾಲು ನೋಡು ಸುದ್ದದವು, ಬಾಯಾಗ ಹಲ್ಲ
ಹೌದು, ಅವು ಸುದ್ದದವ.
ಕರೆ ಆಕಳು ಹಿಂಡಲಾಗ್ಯಾದ.
ಏ ಅಂತ ಹಾಕಲ್ಲ ನಮ್ಗೆ ಬ್ಯಾಡ್ರಿ, ಬಹುತೇಕ ಕ್ಯಾನ್ಸಲ್ ಆಗಿರ್ಲಿಕ್ಕಿಲ್ಲ ಅದು.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಹೌದು ಹೌದಕ್ಕ ಹೌದು.
ನೋಡ್ಲಿಕ್ ಬಹಳ ಚಂದ ಕಾಣಿಸ್ತಾರ, ಚಲೋ ಕಾಣಿಸ್ತಾರ, ಅವ್ರ ಬಲ್ಯಕ್ಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರೆ ಅವ್ರಿಗೆ ತಗೊಂಡು ಏನು ಮಾಡೋದೈತಿ?
ನಾ ಹೋಗಾರ ಗಾಡ್ಯಾಗ ಹೇಳ್ತೀನಿ ನಿಮಗೆ ಏನ್ ಮಾಡೋದು ಅಂತೇಳಿ.
ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕಂದ್ರ, ಎಷ್ಟೋ ಮಂದಿ ನನ್ನಪ್ಪ ಕರಿವೀರೇಶ್ವರನ ಗುಡಿಗೆ ಹಣಿ ಹೊಡ್ಲಿಕ್ಕೆ ಬರ್ತಾರ, ಅವ್ರ ಮನಸ್ಸಿನೊಳಗ ಭಕ್ತಿನೇ ಇರ್ಲಿಲ್ಲ ಅಂದ್ರೆ ಇದನ್ನೂ ಸಹಿತ ವ್ಯರ್ಥ ಅಂತ ಹೇಳ್ಯಾರ ಅವ್ರು.
ಹಾ ಬರ್ತಾರ ಹೇಳ್ಯಾರಲ್ರಿ.
ಅದಕ್ಕೆ ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಇವತ್ತು ನನ್ನಪ್ಪ ಕರಿವೀರೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ಆ ಇಲ್ಲಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಿರಿ.
ಇರ್ಲಿ. ಹಾ ಹೌದು ಹೌದಪ್ಪ ಹೌದು,
ಅವು ಎರಡೂ ಮೇಳಿನ ಕಾರ್ಯಕ್ರಮ ಹೆಂಗ ನಡೆದಾವ ಅಂತಕ್ಕಂಥದ್ದು ಈಗಾಗಲೇ ನಿಮ್ಗೆ ಗೊತ್ತಿರ್ತಕ್ಕಂಥ ಮಾತೈತಿ.
ಐತಿ.
ಎರಡು ಮೇಳಗಳನ್ನು ಲೇಟ್ ಮಾಡಿ ಬಂದಾವ, ಹಾಡುಗಳನ್ನು ಜಾಸ್ತಿ ಆಗ್ಬೇಕಾಗ್ಯದ, ಮಾತುಗಳನ್ನು ಕಡಿಮೆ ಆಗ್ಬೇಕಾಗ್ಯದ, ಇಲ್ಲಿನ ಜನರಿಗೆ ಮನರಂಜನೆ ಆಗ್ಬೇಕಾಗ್ಯದ.
ಹೌದು, ಹಾ ಹೌದು ಹೌದು
ಅದಕ್ಕೆ ಹೋದ ಸಂದಿನೊಳಗೆ ನಮ್ಮ ಸರ್ ಅವರು ಬಹಳ ಮಾರ್ಮಿಕವಾಗಿ ಉದ್ದೇಶಿಸಿ ಆ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಮಾತುಗಳನ್ನ ಹೇಳ್ಯಾರ.
ಹೌದು ಹೇಳ್ಯಾರಲ್ರಿ.
ಅದಕ್ಕೆ ಒಂದು ಮಾತು ಹೆಂಗಂತ ಕೇಳಿದ್ರ,
ಹೆಂಗ್ರಿಪ್ಪ?
ಒಂದು
ಹಾ
ನಮ್ಮ ಎಲ್ಲರ ಅಪೇಕ್ಷೆ ಏನದ ಅಂತ ಕೇಳಿದ್ರ, ಒಂದು ಅಣ್ಣ ತಮ್ಮರ ಖ್ಯಾಲಿ ಹಾಡ್ಬೇಕಂತೇಳಿ ಎಲ್ಲರ ಒಂದು ಅಪೇಕ್ಷೆ ಅದ.
ಏನ್ರಿ? ಹೌದು.
ದೈವದವರು ಟಾಳಿ ಕೊಟ್ರ ಅಣ್ಣ ತಮ್ಮರ ಖ್ಯಾಲಿ ಹಾಡ್ತೀನಿ, ಇಲ್ಲ ಅಣ್ಣ ತಮ್ಮರದು ಬೇಡಪ್ಪ ಅತ್ತಿ ಸ್ವಸ್ಥರ ಖ್ಯಾಲಿ ಹಾಡಂದ್ರ ಅತ್ತಿ ಸ್ವಸ್ಥರ ಖ್ಯಾಲಿ ಹಾಡ್ತೀನಿ ನಾನು.
ಹೌದು.
ಅತ್ತಿ ಸ್ವಸ್ಥರದ ಹಾಡ್ರಿ, ಹಾ ಅದೇ ಹಾಡ್ಬೇಕಾಗ್ಯದ. ಅತ್ತಿ ಸ್ವಸ್ಥರದ ಅಣ್ಣ ತಮ್ಮರದು ಕೇಳಿರಿ, ಅತ್ತಿ ಸ್ವಸ್ಥರದ ಕೇಳಿಲ್ಲ. ಅವ್ರಿಗೆ ಕೇಳಿಲ್ಲ ಖರೆ, ನೀವೂ ಕೇಳಿಲ್ಲ, ನೀವು ಚಿತ್ತಿಟ್ಟು ಕೇಳ್ಬೇಕಷ್ಟೇ.
ಹೌದು. ಅಸ್ಥಿ ಸ್ವಸ್ಥರ ಪದ ಹಾಡಿ ಅವ್ರಿಗೆ ಜಗಳ ಹಚ್ಚಿ ಮನಿ ಕಳ್ಸೋರು ಇವ್ರು.
ಇಲ್ಲ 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 ಇಲ್ಲ, ಜಗಳ ಹಚ್ಚೋದಲ್ಲ, ಅದ್ರೊಳಗೆ ಮಾರ್ಮಿಕವಾಗಿರ್ತಕ್ಕಂಥ ವಿಷಯ ಅದ.
ಹ್ಮ್. ಹೌದು ಹೌದು
ಆ ಅದ್ರೊಳಗೆ ಗಂಧ ಐತಿ, ಒಂದು ಸಾರಾಂಶ.
ಹೌದು ಹೌದು
ಹಾ ಇಲ್ಲಿ ಎಂತ ಮಾತುಗಳನ್ನು ಹೇಳಬೇಕನ್ನೋದು ನಾನು ಆಗಲೇ ಹೇಳಿ, ನಾನು ಹೋದ ಸಂದಿನೊಳಗೆ ಹೇಳಿ ನಾನು, ನಾವು ಹಾಡುವಂತ ಹಾಡುಗಳನ್ನ ಹೇಳುವಂತ ಮಾತುಗಳನ್ನ ಜನರ ಮನಕ್ಕೆ ಮುಟ್ಟುವಂಗಿರ್ಬೇಕು ಅಂತ ಹೇಳಿ ನಾನು ಹೇಳಿದ ಕೂಡಲೇ ನಮ್ಮ ಸರ್ ಅವ್ರು ಏನೇನು ಹೇಳಿದ್ರು, ನಮಗೆ ಸಂತೋಷ ಅನಿಸ್ತದ.
ಹೌದಪ್ಪ ಹೌದು. ಹೌದು. ಹ ಹೌದು. ಹೇಳೇವಲ್ರಿ. ಹೇಳಿದ್ರಲ್ರಿ. ಹೌದು, ನನಗ ಅನಿಸ್ತದ. ಎಲ್ಲರೂ ಬೇಕೇ.
ಬೇಕೇ ಅದಕ್ಕೆ ಇರ್ಲಿ.
ಹೌದು. ಇರ್ಲಿ.
ಒಂದು ಮಾತು ಹೆಂಗ್ ಬರ್ತದ ಅಂತ ಕೇಳಿದ್ರ, ಆ ಒಂದು ಹಳ್ಳಿ ಊರಾಗ ಒಳ್ಳೆ ಮನಿತಾನ, ಒಳ್ಳೆ ಮನಿತಾನ.
ಹೆಂಗ್ರಿಪ್ಪ? ಒಳ್ಳೆ ಮನಿತನ. ಹಾ.
ಆ ಮನಿತಾನದೊಳಗೆ ಇಬ್ಬರು ಮಂದಿ ಗಂಡಸು ಮಕ್ಕಳು ಹುಟ್ಟಿ ಬಂದ್ರು.
ಹುಟ್ಟಿ ಬಂದ್ರು.
ಆ ಗಂಡಸು ಮಕ್ಕಳು ಹುಟ್ಟಿ ಬಂದ ಕೂಡಲೇ ತಾಯಿ ತಂದೆ ಇಬ್ರು ತೀರ್ಕೊಂಡ್ರು.
ತೀರ್ಕೊಂಡ್ರಲ್ರಿ. ಗಪ್ಪಾರಿಪ್ಪ.
ತಾಯಿ ತಂದೆ ತೀರ್ಕೊಂಡ್ರು.
ಹಾ.
ಬಡತನ ಪರಿಸ್ಥಿತಿ ಇತ್ತು.
ಹೌದು.
ದೊಡ್ಡವನಿಗೆ ಹತ್ತು ವರ್ಷ ವಯಸ್ಸಿತ್ತು, ಸಣ್ಣವನಿಗೆ ಎರಡು ವರ್ಷ ವಯಸ್ಸಿತ್ತು.
ಇತ್ತು.
ಆ ಸಣ್ಣ ತಮ್ಮಗ ತಗೊಂಡು ಅಣ್ಣ ತಿರ್ಗಾಡಕತ್ತ, ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ.
ಕೊಡ್ಲಿಲ್ಲ.
ಪರದೇಶ ಮಕ್ಕಳಿದ್ದು
ಹೌದಾ?
ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ. ಬಡತನ ಪರಿಸ್ಥಿತಿ ಇತ್ತು, ಮಕ್ಕಳಿಗೆ ಊಟದ ಕೊರತೆ ಬರ್ಲಕತ್ತು.
ಹ್ಮ್. ಬರ್ಲಕತ್ತು.
ಅಣ್ಣ ಸ್ವಲ್ಪ ದಾಂಧಲಿ ಕಡಿಮೆ ಮಾಡೋಣ ಅಣ್ಣ, ನನ್ನ ಪದನೇ ಹಾಡ್ತೀನಿ, ಸ್ವಲ್ಪ ಶಾಂತತೆನ ಕಾಪಾಡ್ರಿ. ಬಡತನ ಪರಿಸ್ಥಿತಿ ಇತ್ತು, ಆ ಊಟದ ಕೊರತೆ ಬರ್ಲಕತ್ತು.
ಹಾ. ಹೌದಪ್ಪ ಹೌದು.
ಆ ಊಟದ ಸಲುವಾಗಿ ಹತ್ತು ವರ್ಷದ ಹುಡುಗ ಮಂದಿ ಹೊಲ ಮಾಡ್ಲಕತ್ತ.
ಮಾಡ್ಲಕತ್ತ.
ಮಂದಿ ಹೊಲ ಮಾಡ್ತಿದ್ದ ತಮ್ಮಗ ಹಳ್ಳಿಲಿ ಹಾಲು ಹಾಕಿ ಜಾಕಿ ಮಾಡ್ತಿದ್ದ ತಮ್ಮ ಏನ ಹಾಲು ಕುಡಿತಿತ್ತು.
ಹೌದು.
ಅಂತ ಸಮಯದೊಳಗೆ ತಾಯಿನೂ ತೀರ್ಕೊಂಡಿದ್ರು, ತಂದಿನೂ ತೀರ್ಕೊಂಡಿದ್ದ.
ಹಾ.
ಮಂದಿ ಮಕ್ಕಳು ಯಾರು ಅವನಿಗೆ ಆಶ್ರಯ ಆಗ್ಲಿಲ್ಲ.
ಆಗ್ಲಿಲ್ಲ.
ಹತ್ತು ವರ್ಷದ ಹುಡುಗ ಅನ್ನದ ಸಲುವಾಗಿ ಮಂದಿ ಹೊಲ ಮಾಡ್ಲಕತ್ತ.
ಹೌದು.
ಹಂಗೆ ತಮ್ಮಗ ಜಾಕಿ ಮಾಡ್ತಿದ್ದ.
ಮಾಡ್ತಿದ್ದ.
ತಮ್ಮ ಬೆಳೆದ ಆರು ವರ್ಷದ ಮಾದ.
ಆದ.
ಆರು ವರ್ಷದ ಮಾದ ಅಣ್ಣ ಒಂದ್ ದಿವಸ ಬೇಸಿಗೆ ದಿವಸದಾಗ ಹೊಲದಾಗ ಗಳ್ಯಾಗ ಹುಡಿದ.
ಹುಡಿದ್ದ.
ಗಳ್ಯಾದ ಬೆನ್ನ ಹತ್ತಿ ತಮ್ಮ ಬಿಸಿಲಾಗ ತಿರುಗಾಡಕತ್ತು.
ಹ್ಮ್.
ಆ ಬಿಸಿಲಾಗ ತಿರ್ಗಾಡೋದು ನೋಡಿ ಅಣ್ಣ ತಾನ, ನನ್ನ ತಮ್ಮ ನನ್ನ ಹೈರಾಣ ಆಗೋದು ಬೇಡ, ಇವನಿಗೆ ನೆಳ್ಳಾಗಿಡಬೇಕು, ಅಂದಾಗೆ ನನ್ನ ಹಳದವರ ಆತ್ಮಕ್ಕೆ ಶಾಂತಿ ಸಿಗ್ತದ ತಿಳ್ಕೊಂಡು ತಮ್ಮಗ ಸಾಲಿಗೆ ಹಚ್ಚದ.
ಏನತ್ರಿ? ಬ್ಯಾಡ. ಹೌದು. ಹಚ್ಚದ.
ತಮ್ಮ ಸಾಲಿ ಕಲಿತಿದ್ದ, ಅಣ್ಣ ಬಿಸಿಲಾಗ ಮಂದಿ ಹೊಲ ಮಾಡ್ತಿದ್ದ.
ಹೌದು.
ಮಂದಿ ಹೊಲ ಮಾಡ್ಕೋತೆ ಮಾಡ್ಕೋತೆ ಹದಿನೈದು ಎಕರೆ ಹೊಲ ಗಳಿಸದ ಅಣ್ಣ.
ಗಳಸದ ಅಣ್ಣ. ಹೌದು.
ಹದಿನೈದು ಎಕರೆ ಹೊಲ ಗಳಿಸದ. ಹಂಗೆ ತಮ್ಮಗ ರೊಕ್ಕ ತುಂಬುತ್ತಿದ್ದ, ದೊಡ್ಡ ದೊಡ್ಡ ಸಾಲಿ ಕಲಿಸ್ತಿದ್ದ.
ಹೌದು.
ಊರನ್ ಹಿರಿಯರಲ್ಲಕತ್ರು, ತಾಯಿ ತಂದೆ ಇರ್ಲಾರ್ದ ಪರದೇಶ ಮಗ ದುಡಿದು ಹದಿನೈದು ಎಕರೆ ಹೊಲ ಗಳಿಸ್ಯಾನ.
ಏನತ್ರಿ? ಗಳಸ್ಯಾನ.
ತಮ್ಮಗ ರೊಕ್ಕ ತುಂಬಲಕತ್ತನ, ದೊಡ್ಡ ದೊಡ್ಡ ಸಾಲಿ ಕಲ್ಸ್ಲಕತ್ತನ, ದೊಡ್ಡವಾಗ್ಯಾನ.
ಹೌದು.
ಇವನಿಗೊಂದು ಲಗ್ನ ಮಾಡ್ಬೇಕಂತ ತಿಳಿದುಕೊಂಡು ಊರಾನ ಗೌಡ್ರು ಸಾಹುಕಾರಗಳು ಎಲ್ಲಾರು ಕೂಡಿ ಅಣ್ಣಗೊಂದು ಲಗ್ನ ಮಾಡಿದ್ರು.
ಹಾ. ಮಾಡಿದ್ರು.
ಅಣ್ಣನ ಹೆಂಡತಿ ನಡ್ಲಿಕ್ಕೆ ಮನೆಗೆ ಬಂದ್ರು. ದೇವ್ರ ಮಕ್ಕಳು ಕೊಟ್ಟ, ಐದಾರು ಮಕ್ಕಳು ಹುಟ್ಟದು.
ಹುಟ್ಟುದು.
ತಮ್ಮನ ಸಾಲಿ ಮುಗೀತು, ಅರ್ಜಿ ಹಾಕಿದ, ಅಪ್ಲಿಕೇಶನ್ ಹಾಕಿದ, ನೌಕರಿ ಆಗಿತ್ತು.
ಮುಗೀತು. ಹಾ.
ಒಂದೇ ವಿಷಯದೊಳಗ ತಮ್ಮ ಕಡಿಮೆ ಬಿದ್ದಿದ್ದ.
ಹೌದು.
ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದ್ರು.
ರೊಕ್ಕ ಕೇಳಿದ್ರು.
ರೊಕ್ಕ ಕೇಳಿದ ಕೂಡಲೇ ತಮ್ಮ ವಿಚಾರ ಮಾಡ್ತಾನ, ಮೊದಲೇ ನನ್ನ ಅಣ್ಣ ಬಿಸಿಲಾಗ ದುಡ್ದ ಹೈರಾಣ ಆಗ್ತಾನ, ಈ ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳಿದ್ರೆ ನಮ್ಮ ಅಣ್ಣ ಇನ್ನೂ ಇಷ್ಟು ಹೈರಾಣಕ್ಕೆ ಬೀಳ್ತಾನ, ನಾನೇ ಕೂತು ನಮ್ಮ ಅಣ್ಣಗೆ ಹೈರಾಣಕ್ಕೆ ಹಾಕದಂಗ ಆಗ್ತದ ತಿಳ್ಕೊಂಡು ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳ್ತಾನ, ನೋಡ್ರಿ ಒಮ್ಮೆ ಇಷ್ಟು ರೊಕ್ಕ ಕೇಳಿದ್ರೆ ನಾ ಎಲ್ಲಿದ್ ಕೊಡ್ಲಿ, ನಾ ಊರಿಗೆ ಹೋಗಿ ಬರ್ತೇನೆ, ಸ್ವಲ್ಪ ದಿವಸ ಟೈಮ್ ಕೊಡ್ರಿ, ರೊಕ್ಕ ತಗೊಂಡು ಬಂದು ತುಂಬಿ ನಾನು ಡ್ಯೂಟಿಗೆ ಜಾಯಿನ್ ಆಗ್ತೀನಿ ಅಂತ ಹೇಳ್ದ.
ಏನಂತ? ಆಗ್ತಾನ. ಹೌದಪ್ಪ, ಹೌದು. ಏನಂತ ಹೇಳ್ತಾನ್ರಿ? ಹೌದು. ಹೋಗಿ ಬರ್ತೀನಿ, ಹೌದು.
ನೌಕರಿಗೆ ಬರ್ತೀನಿ ಅಂತ ಹೇಳ್ದ.
ಹೇಳ್ದ.
ಯಾಕಾಗಲ್ಲ ಅಂದ್ರು.
ಹೌದು.
ಹಳ್ಳಿಗೆ ಬಂದ, ಅಣ್ಣನ ಮುಂದೆ ಬಾಯಿ ಬಿಚ್ಚಿ ಮಾತು ಹೇಳ್ಬೇಕಂತ ನಾ ಬಾಯಾಗಿನ ಮಾತು ಬರಲಾಗ್ಯಾವ.
ಬಂದ. ಹೌದು.
ಯಾಕಂದ್ರ ತಂದಿನೂ ಅವನೇ ಆಗಿದ್ದು, ತಾಯಿನೂ ಅವನೇ ಆಗಿದ್ದು, ತಾಯಿ ತಂದೆ ಪ್ರೀತಿನೇ ಮರೆಸಿದ್ದವ.
ಹೌದು.
ಅಟ್ಟ ಪ್ರೇಮದಿಂದ ತಮ್ಮನ ಸಾಕಿ ಸಲುವಿದ.
ಸಲುವಿದ.
ಅಣ್ಣನ ಹೆಂಗ ಹೈರಾಣಕ್ಕೆ ಹಾಕಲ ತಿಳ್ಕೊಂಡು ಬಾಯಾಗಿನ ಮಾತು ಬರ್ಲಿಲ್ಲ.
ಹಾ.
ಮನ್ಯಾಗ ಕುತ್ತ ಕುತ್ತ ಬ್ಯಾಸರ ಆಗ್ಲಕತ್ತು.
ಬ್ಯಾಸರ ಹೊಲಕತ್ತು.
ಅಣ್ಣನ ಋಣದಾಗ ನಾನು ಎಷ್ಟು ದಿವಸ ಕೂತು ಊಟ ಮಾಡ್ಲಿ, ನಮ್ಮ ಅಣ್ಣ ಬಿಸಿಲಾಗ ದುಡ್ದು ಹೈರಾಣ ಆಗ್ತಾನ, ನಾನು ಸ್ವಲ್ಪ ಕೆಲಸ ಮಾಡ್ಬೇಕಂತೇಳಿ ಹೋಗಿ ಹೊಲಕ್ಕೆ ಹೋಗಿ ಅಣ್ಣನ ಮುಂದೆ ಕೈ ಕೈಗೆ ಕೆಲಸ ಮಾಡಕತ್ತ.
ಹೌದು. ಆಗ್ತಾನ. ಹಾ.
ಅಣ್ಣ ತನ್ನ ತಮ್ಮಗ, ತಮ್ಮ ನಿನಗೆ ಹಿಂಗ ಕೆಲಸ ಮಾಡಕ್ ಸಾಲಿ ಕಲಿಸಿಲ್ಲೋ, ನೌಕರಿ ಮಾಡಕ್ಕು ಅಂದಾಗೆ ನನ್ನ ಹಡದವ್ರ ಆತ್ಮಕ್ಕೆ ಶಾಂತಿ ಸಿಗ್ತದ, ನನಗ ಖುಷಿ ಆಗ್ತದ ತಮ್ಮ ಅಂದ ಕೂಡಲೇ ಅವಾಗ ತಮ್ಮ ಬಾಯಿ ಬಿಚ್ಚಿ ಹೇಳ್ತಾನ, ಅಣ್ಣ ನೀ ಖುಷಿ ಪಡೋ ಟೈಮ್ ಅವಾಗೆ ಬಂದಾದ, ನನಗ ನೌಕರಿ ಆಗ್ಯದ ಅಣ್ಣ, ಒಂದೇ ವಿಷಯದೊಳಗೆ ಕಡಿಮೆ ಬಿದ್ದೀನಿ, ಇಷ್ಟು ರೊಕ್ಕ ತುಂಬಿದ್ರೆ ನನಗ ನೌಕರಿಗೆ ತಗೋತಾರಣ್ಣ, ಈ ಮಾತು ನಿನ್ನ ಬಲ್ಯಾಕ ಹೇಳಾರ ಬಟ್ಟಕ್ ನನ್ನ ಮನಸ್ಸಿನಾಗ ಇಟ್ಕೊಂಡು ಕೂತೀನಂದ ತಮ್ಮ.
ಏನತ್ತಾನ್ರಿ? ಹಾ. ಇಲ್ಲೋ. ಹೌದು. ಹೌದು. ಏನಂತ್ರಿ? ಬಂದಾದ. ಹೌದು. ಹಾ. ಹೌದು.
ಅವಾಗ ಅಣ್ಣ ಬೈತಾನ, ತಮ್ಮ ತಾಯಿ ತಂದೆ ಆಸ್ತಿ ಅಂತೂ ಏನೂ ಇಲ್ಲ, ನನ್ನ ಕೈ ಮ್ಯಾಗ ಹದಿನೈದು ಎಕರೆ ಹೊಲ ಗಳಿಸೀನಿ, ಒಂದು ಮನಿ ಗಳಿಸೀನಿ, ನಿನ್ನ ನೌಕರಿ ಸಲುವಾಗಿ ನನ್ನ ಹೊಲಾನೇ ಹೋಲಿ ಮನಿನೇ ಹೋಲಿ ಕರೆ ನೀ ಹೈರಾಣ ಆಗೋದು ಬೇಡ ಅಂದ ಅಣ್ಣ.
ಏನತ್ರಿ? ಹಾ. ಏನೂ ಇಲ್ಲ. ಹೌದು. ಹೌದು.
ನೀ ನೆಳ್ಳಾಗಿರ್ಬೇಕಂದ.
ಹೌದು. ಹಾ.
ಹದಿನೈದು ಎಕರೆ ಹೊಲ ಬ್ಯಾಂಕಿಗೆ ಮಾಡಿಕೇಸ್ ಮಾಡಿ ರೊಕ್ಕ ತಗೊಂಡು ಬಂದ, ಕಡಿಮೆ ಬಿದ್ದು.
ಕಡಿಮೆ ಬಿದ್ದು.
ಊರನ್ ಹಿರಿಯರ ಕೈಕಾಲು ಹಿಡಿದು ಸಾಲ ತಗೊಂಡು ಬಂದು ತುಂಬಿ ತಮ್ಮಗ ನೌಕರಿ ಮಾಡಿಸದ.
ಹಾ.
ಸುರುವಿಗೆ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು ತಮ್ಮಗ.
ಯಾರಿಗೆ? ತಮ್ಮಗ. ಹೌದು.
ಭಾರಿ ಸಂಸಾರ ನಡೆದಿತ್ತು.
ನಡೆದಿತ್ತು.
ಊರನ್ ಹಿರಿಯರು ಕೂತ್ರು ಅವ್ರ ಬಗ್ಗೆನೆ ಮಾತಾಡ್ತಿದ್ರು, ನಿತ್ರ ಅವ್ರ ಬಗ್ಗೆನೆ ಮಾತಾಡ್ತಿದ್ರು.
ಹೌದು.
ಅಣ್ಣ ಒಂದ್ ದಿವಸ ಹೊಲಕ್ಕೆ ಹೊಂಟಿದ.
ಹಾ.
ಊರನ್ ಹಿರಿಯರು ಕರೆದು ಕೇಳ್ತಾರ, ಏ ತಮ್ಮ, ನಿನ್ನಂಗ ನಮ್ಮ ಊರಾಗ ಯಾರೂ ಸಂಸಾರ ಮಾಡ್ಲಿಲ್ಲ.
ಏನಂತ? ಹಾ. ಹೌದು.
ತಾಯಿ ತಂದೆ ಇರ್ಲಾರ್ದ ಪ್ರದೇಶ ಮಗ ಹದಿನೈದು ಎಕರೆ ಹೊಲ ಗಳಿಸದಿ, ರೊಕ್ಕ ತುಂಬಿ ತಮ್ಮಗ ನೌಕರಿ ಮಾಡಿಸದಿ.
ಗಳಸದಿ. ಹೌದು.